ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದೆ ಅಂತ ತಿಳ್ಕೊತೀನಿ. Welcome back to my channel. ಬೆಳಗಿನ ಬ್ರೇಕ್ಫಾಸ್ಟಿಗೆ ಇವತ್ತು ಸೋಮವಾರ. ಬೆಳಗಿನ ಬ್ರೇಕ್ಫಾಸ್ಟಿಗೆ ಹುಚ್ಚೆಳ್ಳು ಚಟ್ನಿ ಹಾಗೆ ಸೌತೆಕಾಯಿ ಇದು ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಗಳಿಗೆ ಟೊಮೊಟೊ ಟೊಮೊಟೊ ಬಾತ್ ಮಾಡಿ ಬಾಕ್ಸಿಗೆ ಹಾಕಿ ಕಳಿಸಿದ್ದಾಯಿತು. ಇವಾಗ ನನಗೆ ಮತ್ತು ಮನೆಯವ್ರಿಗೆ ಟೊಮೊಟೊ ರೈಸ್ ಇದೆ, ಮಧ್ಯಾಹ್ನಕ್ಕೆ ಆಗುತ್ತೆ ನನಗೆ ಅಂತ ಹೇಳ್ಬಿಟ್ಟು ಇವಾಗ ರೊಟ್ಟಿ ಮತ್ತು ಸೌತೆಕಾಯಿದು ರೊಟ್ಟಿ ಮತ್ತು ಇದು ಏನಂದರೆ ಹುಚ್ಚೆಳ್ದು ಚಟ್ನಿ ಪುಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಮೊಸರಿದೆ ಅದಕ್ಕೋಸ್ಕರ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ನಿನ್ನೆ ಚಿಕನ್ ಸ್ವಲ್ಪ ಮಾಡಿದ್ವಿ, ಚಿಕನ್ ಬಿರಿಯಾನಿ ಮತ್ತು ಚಾಪ್ಸ್ ಮಾಡಿದ್ದೆ, ಅದು ಸ್ವಲ್ಪ ಇದೆ. ಇನ್ನು ಇವತ್ತು ಸೋಮವಾರ ಅವ್ರು ಸಂಜೆ ತಿನ್ಕೋತಾರೆ. ಸೊ ನಾನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಬೇಕು. ನಾಳೆ ಹಬ್ಬ ಅಲ್ವಾ, ಬೇಡ ಹಬ್ಬ ತರ್ಸೋದು ಬೇಡ ಅಂತ ಹೇಳಿದೆ. ಬಟ್ ಆದರೂ ನನ್ನ ಮಗಳಿಗೆ ಚಿಕನ್ ಮೇಲೆ ಕ್ರೇವಿಂಗ್ ಉಟ್ಕೊಬಿಟ್ಟಿತ್ತು ಅನಿಸುತ್ತೆ ಮೇ ಬಿ, ಅದಕ್ಕೆ ತರಿಸಿದ್ಲು. ಒಂದು ಒಂದು ಕೆ ಜಿಯನ್ನು ತಂದಿದ್ರು. ಅಷ್ಟೊತ್ತಿಗೆ ನಮ್ಮ ಮೈದ ಮೈದನ ಮಕ್ಕಳು, ನಮ್ಮ ಮನೆಯವ್ರ ಅಮ್ಮ ಎಲ್ಲ ಬಂದರು. ಸೊ ಅದು ಕರೆಕ್ಟಾಯಿತು. ಇನ್ನು ಸ್ವಲ್ಪ ಗ್ರೇವಿ ಉಳಿದಿದೆ, ಅದನ್ನು ಸಂಜೆ ಬಂದು ತಿನ್ಕೋತಾರೆ. ಇವಾಗ ಏನಂದರೆ ಬನ್ನಿ ಸೌತೆಕಾಯಿ ರೆಸಿಪಿನ ನಿಮ್ಮ ಜೊತೆ, ಸೌತೆಕಾಯಿ ರೊಟ್ಟಿ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಎರಡನೇದು ಸೌತೆಕಾಯಿ ತಂದಿದ್ದರು, ಅದಕ್ಕೆ ಇವಾಗ ಒಂದು ಸೌತೆಕಾಯಿ ರೊಟ್ಟಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಇವಾಗ ಸೌತೆಕಾಯಿನ ಸಣ್ಣಗೆ ತುರ್ಕೊತಾ ಇದ್ದೀನಿ. ಏನಂದರೆ ಹುಚ್ಚೆಳ್ಳನ್ನ ತಂದು ಯಾವಾಗ ಅಂದರೆ ಒಂದು ತ್ರೀ ಮಂತ್ ಬ್ಯಾಕೇ ತಂದಿದ್ದರು. ಅದು ಫ್ರಿಜ್ಜಲ್ಲಿ ಹಂಗೆ ಇತ್ತು. ಫ್ರಿಜ್ಜಿನಲ್ಲಿ ಏನೋ ತೆಗಿಯೋಣ ಅಂತ ಹೇಳ್ಬಿಟ್ಟು ಫ್ರಿಜ್ ಓಪನ್ ಮಾಡಿದ್ನ, ಇನ್ನು ನೋಡ್ದೇ ಹೋದರೆ ಹಾಗೆ ಹುಳ ಬಿದ್ದು ಹೋಗ್ಬಿಡುತ್ತೆ, ಇದು ರೆಸಿಪಿನಾರು ಆಗುತ್ತೆ ಅಂತ ಹೇಳ್ಬಿಟ್ಟು. ಡಯಟ್ recipe ಅಲ್ವಾ, ಚಟ್ನಿ ಪುಡಿ ಮತ್ತು ರಾಗಿ ರೊಟ್ಟಿ ಮತ್ತು ಮೊಸರು ಇತ್ತು, ಅದನ್ನು ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇವಾಗ ರೊಟ್ಟಿನ ಮಾಡ್ಕೊತಿದ್ದೀನಿ. ಸೌತೆಕಾಯಿ ರೊಟ್ಟಿನ ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಬೆಳ ಬೆಳಗ್ಗೆನೇ ರೈಸ್ ತಿನ್ನೋಕ್ಕೂ ಬೇಜಾರಾಗ್ಬಿಡುತ್ತೆ. ಇನ್ನು ಅವಳಿಗೆ ಬಾಕ್ಸಿಗೆ ರ ಪಲಾವ್ ಮಾಡಿಕೊಟ್ಟಿದ್ನ, ನನ್ನ ಮನೆಯವ್ರು ತಿಂಡಿ ಕೂಡ ಬರೋಲ್ಲ ಅಂದರು, ನಾನು ಒಬ್ಳಿಗೆ ಅಂತ ಹೇಳ್ಬಿಟ್ಟು ಇವಾಗ ಏನಂದರೆ ರಾಗಿದ್ದು ಸೌತೆಕಾಯ್ದು ರೊಟ್ಟಿ ಮಾಡ್ಕೊತಿದ್ದೀನಿ. ಮೊಸರು ಕೂಡ ಇತ್ತು. ಸೊ ಹೆಂಗೋ ಅಡ್ಜಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಮಾಡ್ಕೊ. ಇನ್ನು ನಮ್ಮ ಅತ್ತೆ ಅಂತೂ ರಾಗಿ ರೊಟ್ಟಿ ಅಂತೂ ತಿನ್ನೋದಿಲ್ಲ ಬಿಡಿ, ಅವ್ರಿಗೆ ಪಲಾವ್ ಐತಲ್ಲ ಅದನ್ನೇ ಹಾಕ್ಕೊಟ್ರಾಯ್ತು ಅಂತ ಹೇಳ್ಬಿಟ್ಟು ಇವಾಗ ನಾನು ಕೂಡ ಎಲ್ಲ ರೆಡಿ ಮಾಡ್ಕೊತಿದ್ದೀನಿ. ಇವಾಗ ಕ ತರಕಾರಿ, ಹಸಿರು ಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಕಟ್ ಮಾಡಿದ್ದಾಯಿತು. ಇವಾಗ ಅದೇ ಹುಚ್ಚೆಳ್ಳೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಮರದಲ್ಲಿ ಇಟ್ಕೊಂಡಿದ್ದೆ. ಇವಾಗ ಅದನ್ನು ಕೂಡ ಇವಾಗ ನೀಟಾಗಿ ಡಿ ಎಣ್ಣೆ ಹಾಕ್ತೇನೆ, ಪಟ ಪಟ ಅಂತ ಶಬ್ದ ಬರೋಕು ಅಲ್ಲಿವರೆಗೂ ಡೀಪ್ ಫ್ರೈ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಆಗಬೇಕು, ಇಲ್ದಿದ್ರೆ ಜಾಸ್ತಿ ಹುರಿದ್ರು ಕಹಿ ಆಗ್ತವೆ, ಮೀಡಿಯಮಾಗಿ ಹುರಿದ್ರು ಚೆನ್ನಾಗಿರಲ್ಲ. ಸೊ ನೀಟಾಗಿ ಹುರಿದಿದ್ದಾಯಿತು. ಇವಾಗ ಬನ್ನಿ recipe ಶೇರ್ ಮಾಡ್ಕೊತೀನಿ.
ತುರಿದಿಟ್ಕೊಂಡಿರುವಂಥ ಸೌತೆಕಾಯಿ
ಎಳೆದಾಗಿ ಚೆನ್ನಾಗಿರುತ್ತೆ. ಉಪ್ಪು,
ಸ್ವಲ್ಪ ಉಪ್ಪು,
ಉಪ್ಪು ಡಬ್ಬ ತೊಳಿಬೇಕು ಗೈಸ್. ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ರಾಗಿ ಹಿಟ್ಟು ಹಾಕಿ ನೀಟಾಗಿ ಕಲಿಸ್ತಾ ಇದ್ದೀನಿ. ರೆಸಿಪಿನ ರಾಗಿ ಹಿಟ್ಟಲ್ಲಾದರೂ ಮಾಡ್ಕೋಬೋದು, ಅಥವಾ ಅಕ್ಕಿ ಹಿಟ್ಟಲ್ಲಾದ್ರೂ ಮಾಡ್ಕೋಬೋದು, ಅಥವಾ ರವೆಯಿಂದೆಲ್ಲ ಮಾಡಿದ್ರು, ಮೂರು ಯಾವುದ್ರಿಂದ ಮಾಡ್ಕೊಂಡ್ರು ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಡಯಟ್ recipe ಕೂಡ ಅಂತ ಹೇಳ್ಬೋದು. ಏನಂದರೆ ಮನೆಯಲ್ಲಿ ಹೆಣ್ಮಕ್ಳು ನಾವು ಚೆನ್ನಾಗಿದ್ದರೆ ಇಡೀ ಮನೆಯೇ ಚೆನ್ನಾಗಿರುತ್ತೆ. ನಾವು ಪಿಲ್ಲರ್ ಇದ್ದಂಗೆ, ಪಿಲ್ಲರೇ ಅಲ್ಲಾಡ್ಬಿಟ್ರೆ ಮನೇಲಿ ಮನೆಯೇ ಬೇ ಬೇಸ್ಮೆಂಟೇ ಸರಿಯಿಲ್ಲ ಅಂದರೆ ಮನೆ ಗೋಡೆಗಳೆಲ್ಲ ಅಲ್ಲಾಡಿ ಬಿದ್ದೋಗ್ಬಿಡ್ತವೆ, ಆ ಥರ ಆಗ್ಬಿಡುತ್ತೆ. ನಾವು ಚೆನ್ನಾಗಿದ್ರೆ ಗಂಡ ಮಕ್ಕಳು ಎಲ್ಲರೂ ಚೆನ್ನಾಗಿರ್ತಾರೆ. ಅಥವಾ ನಾವೇನಾರು ಹೆಲ್ತ್ ಹೆಲ್ತು ಚೆನ್ನಾಗಿಲ್ಲ ಅಥವಾ ನಮ್ಗೆ ಹುಷಾರಿಲ್ಲ ಅಂದರೆ ಪಾಪ ಮನೇಲಿ ಯಾರಿಗೂ ಕೈಕಾಲು ಕೂಡ ಆಡಲ್ಲ. ಅವರು ಹೊರಗಡೆ ಹೋಗಬೇಕು, ದುಡಿಬೇಕು, ಮನೇಲಿ ಮಾಡೋರಿರೋದಿಲ್ಲ, ಯಾರಿಗೆ ಯಾರೂ ಸಹಾಯ ಮಾಡಲ್ಲ. ಒಂದಿನ ಬರ್ತಾರೆ, ಎರಡು ದಿನ ಬರ್ತಾರೆ, ಏನಿಲ್ಲ ಲೈಫ್ ಲಾಂಗ್ ನಮ್ಮನ್ನೇ ನಾವು ನಮ್ಮನ್ನು ನೋಡ್ಕೊತಾರೆ. ನಾವು ಅವ್ರನ್ನ ನೋಡಿಕೊಂಡ್ರು ಅವರು ಮಾತ್ರ ನಮ್ಮನ್ನು ನೋಡ್ಕೊಳ್ಳೋದಿಲ್ಲ. ಸೊ ಅದಕ್ಕೋಸ್ಕರ ನಮಗೆ ನಾವು ಯಾವಾಗಲೂ ಸ್ಟ್ರಾಂಗಾಗಿ ನಿಲ್ಲಬೇಕು. ಹಿಟ್ಟಿನ ಪುಡಿ ಮಾಡೋದನ್ನ ನಾನು ಶೇರ್ ಮಾಡ್ಕೋತೀನಿ. ಹುರಿದಿಟ್ಕೊಂಡಿರುವಂಥ ಹುಚ್ಚೆಳ್ಳು, ಹಾಗೆ ಸ್ವಲ್ಪ ಒಣ ಕೊಬ್ಬರಿ, ಅದು ಸ್ವಲ್ಪ ಫ್ರಿಜ್ಜಲ್ಲಿ ತುರಿದಿಟ್ಟಿದ್ದೆ. ಇವಾಗ ಒಂದೆರಡು ಬೆಳ್ಳುಳ್ಳಿ, ಜೀರಿಗೆ, ಸ್ವಲ್ಪ ಉಪ್ಪು, ಖಾರದ ಪುಡಿ, ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಹಾಗೆ ಡ್ರೈ ಆಗಿ ಪುಡಿ ಮಾಡ್ಕೋತಾ ಇದ್ದೀನಿ.
ಇದಾಗಿತ್ತು ಗೈಸ್ ಇವತ್ತಿನ video. Thank you for watching. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. Bye, take care, love you all.